ಕೊಡು. ಹಾಯ್ ಫ್ರೆಂಡ್ಸ್, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಕಾಮನ್ನಾಗಿ ಬರ್ತಿರುವಂಥ ಒಂದು ಕಮೆಂಟ್ ಏನಪ್ಪ ಅಂತ ಹೇಳಿದ್ರೆ ಥೈರಾಯ್ಡ್, ಓಕೆನಾ? ಆಲ್ಮೋಸ್ಟ್ ಲೇಡೀಸ್ಗಳಲ್ಲಿ ಅಥವಾ ಮದುವೆ ಆಗಿರೋದ್ರಲ್ಲಿ ಅಥವಾ ಪ್ರೆಗ್ನೆಂಟ್ ಲೇಡೀಸ್ಗಳಲ್ಲಿ ಬಂದಿರುವಂಥ ಥೈರಾಯ್ಡು ಕಂಟಿನ್ಯೂ ಒಬ್ಬೊಬ್ಬರಿಗೆ ಆಗಿರುತ್ತೆ, ಒಬ್ಬೊಬ್ಬರಿಗೆ ಆಗಿರೋದಿಲ್ಲ, ಓಕೆನಾ? ಹಾಗಾಗಿ ಒಂದಷ್ಟು ಕಮೆಂಟ್ಸ್ಗಳು ಬರ್ತಾ ಇರೋದು, ನಮಗೆ ಥೈರಾಯ್ಡ್ ಇದ್ದರೆ ಇದು ವರ್ಕ್ ಆಗುತ್ತಾ ಡ್ರಿಂಕು, ಓಕೆನಾ? ಥೈರಾಯ್ಡ್ ಇರೋರಿಗೆ ಒಂದಷ್ಟು ಟಿಪ್ಸ್ಗಳು ನಿಮ್ಮ ಕಡೆಯಿಂದ ಕೊಡ್ಬೋದಾ ಅಂತ ಹೇಳಿ ಬರುತ್ತೆ, ಕೊಡ್ಬೋದಾ ಅಂತ ಹೇಳಿ ಬರ್ ಬಂದಿದೆ. ಇನ್ನು ನೆಕ್ಸ್ಟ್ ಕಮೆಂಟ್ ಅಂತ ಬಂದರೆ, ಥೈರಾಯ್ಡು ಲಕ್ಷಣಗಳು ಯಾವ ಥರ ಇರುತ್ತೆ, ಏನೇನು ವೆರಿಫಿ ವೇರಿಯೇಷನ್ ಆಗ್ಬೋದು ಬಾಡಿನಲ್ಲಿ ಅನ್ನೋದು ಒಂದಷ್ಟು ಕಮೆಂಟ್ಸ್ಗಳು ಬಂದಿದೆ, ಓಕೆನಾ? ಲಕ್ಷಣಗಳು ಅಂತಂದರೆ ಬಾಡಿನಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಏನೇನು ಆಗ್ಬೋದು ಅಂತೇಳಿ ನಾನು ಒಂದು ಇವತ್ತಿನ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ, ಓಕೆನಾ? ನಾನು ನನಗೇನಾರ ಥೈರಾಯ್ಡ್ ಇದೆಯಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ನನಗಿಲ್ಲ. ಚೆಕ್ ಮಾಡಿಸಿದ್ದೀರಾ ಅಂದರೆ ಖಂಡಿತ ಮಾಡಿಸಿದ್ದೀನಿ. ಬೇಕಾದ್ರೆ ನಾನು ಪಕ್ಕದಲ್ಲಿ ರಿಪೋರ್ಟಿಂದ ಒಂದು ಫೋಟೋ ಹಾಕ್ತೀನಿ, ನೋಡ್ಬೋದು. ನನಗೆ ಏನಾದರೂ ನಾನು ಯಾವ ಥರ ಅಂತಂದರೆ, ನನಗೆ ಏನಾರ ಡೌಟ್ ಇದ್ದರೆ ನಾನು ಆವಾಗಲೇ ಚೆಕ್ ಮಾಡಿಸ್ಬಿಡ್ತೀನಿ. ನನ್ನ ಬಾಡೀಲಿ ಏನಾದರೂ ಚೇಂಜಸ್ ಆಗ್ತಾಯಿದೆ ಅಥವಾ ನನಗೆ ಏನಾರ ಡೌಟ್ ಬಂದರೆ ಗೊತ್ತಿರುತ್ತಲ್ಲ, ಈಗ ನಾರ್ಮಲಾಗಿ ಬಿ ಪಿ ಶುಗರ್ಗೆ ಏನು ವೇರಿಯೇಷನ್ ಆಗುತ್ತೆ ಬಾಡಿನಲ್ಲಿ, ಥೈರಾಯ್ಡ್ಗೆ ಯಾವ ಥರ ಆಗುತ್ತೆ ಅಂತ ಒಂದಷ್ಟು ಕೆಲವ್ರಿಗೆ ಕಾಮನಾಗಿ ಗೊತ್ತಿರುತ್ತೆ, ಗೊತ್ತಿರೋದಿಲ್ಲ, ಓಕೆನಾ? ಹಾಗಿದೆ ಥೈರಾಯ್ಡ್ ಇದ್ದರೆ ಬಿಫೋರ್ ನೀವೇನೂ ಚೆಕ್ ಮಾಡಿಸಿಲ್ಲ ಅನ್ನೋರಿಗೆ ಯಾವ ಥರ ಇರುತ್ತೆ, ಆ ಥರ ಚೇಂಜಸ್ ಯಾವ ಥರ ಇರುತ್ತೆ ಬಾಡಿನಲ್ಲಿ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲು ಥೈರಾಯ್ಡ್ ಇದ್ದರೆ ಫಸ್ಟು ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಓಕೆನಾ? ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಓಕೆನಾ? ಬರೀ ಹೇರ್ ಫಾಲ್ ಆಗಿದ ತಕ್ಷಣ ನಮಗೆ ಥೈರಾಯ್ಡ್ ಇದೆಯಾ ಅಂತ ಅಂದ್ಕೊಳ್ಳೋದೂ ಸಹ ತಪ್ಪು. ಕೊನೆವರೆಗೂ ವಿಡಿಯೋ ನೋಡಿ, ಏನೇನು ಚೇಂಜಸ್ ಆಗುತ್ತೆ ಅಂತ ಕಂಪ್ಲೀಟಾಗಿ ಹೇಳ್ತೀನಿ ನಾನು. ಹೇರ್ ಫಾಲು ತುಂಬಾ ತುಂಬ ಚೆನ್ನಾಗಿ ಜಾಸ್ತಿ ಹೋಗುತ್ತೆ, ಓಕೆನಾ? ಜಾಸ್ತಿ ಹೇರ್ ಫಾಲ್ ಆಗುತ್ತೆ, ಕಂಟ್ರೋಲಿಗೆ ಸಿಗಲ್ಲ ಹೇರ್ ಫಾಲು, ಅಷ್ಟು ಆಗ್ತಿರುತ್ತೆ. ನಿಮಗೆ ನೀವೇ ಬೇಜಾರಾಗ್ಬಿಡಬೇಕು, ಓಕೆನಾ? ತಲೆಗೆ ಹೊಚ್ಚೋದನ್ನೇ ಬೇಜಾರು ಮಾಡ್ಕೊಬಿಡಬೇಕು, ಅಷ್ಟು ಹೇರ್ ಫಾಲ್ ಆಗುತ್ತೆ, ಓಕೆನಾ? ಇದು ಫಸ್ಟು ಪಾಯಿಂಟು, ಓಕೆನಾ? ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ, ಓಕೆನಾ? ಅದಕ್ಕೆ ಏನು ನೀವು ಆ ಒಂದು ಪಾಯಿಂಟ್ ಕ್ರಾಸ್ ಆಗಿಲ್ಲ ಅಂದರೆ ಅಲ್ಲಿಗೆ ನಿಮಗೆ ಮಾತ್ರೆ ಕೊಟ್ಟು ಅವಾಯ್ಡ್ ಮಾಡಿ ಥೈರಾಯ್ಡ್ ಬರದೇ ಇರೋ ಹಾಗೂ ಸಹ ಕಂಟ್ರೋಲ್ ಮಾಡ್ತಾರೆ. ನೀವೇನು ಬಿಫೋರ್ ಹೋದರೆ ಥೈರಾಯ್ಡ್ ಏನು ಬರ್ತಾ ಇದೆ ನಿಮ್ಮ ಒಂದು ಬಾಡಿಗೆ ಅನ್ನೋ ಒಂದು ಮೂಮೆಂಟಲ್ಲಿ ಹೋದರೆ ಮಾಡ್ತಾರೆ. ಇಲ್ಲ ಅಂತಂದರೆ ಆಗಿದೆ ಅಂತಂದರೆ ನಿಮಗೆ ಡೈಲಿ ಮಾತ್ರೆಗಳನ್ನ ಅವ್ರು ಏನು ಹೇಳ್ತಾರೋ ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ ಡಾಕ್ಟರ್ಸು, ಓಕೆನಾ? ಇದೊಂದು ಪಾಯಿಂಟು, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಹೇರ್ ಫಾಲ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಇನ್ನು ಸೆಕೆಂಡ್ ಒನ್ ಅಂತ ಬಂದರೆ ಗಂಟಲು ನೋವು ಬರುತ್ತೆ, ಓಕೆನಾ? ಇಲ್ಲಿ ಜಾಸ್ತಿ ಗಂಟಲು ದಪ್ಪ ಆಗೋದು, ಊದ್ಕೊಳ್ಳೋದು, ಇಲ್ಲಿ ವಾಯ್ಸ್ ಬರ್ದಲೇ ಇರೋದು, ನೋವು ಬರ್ತಾ ಇರೋದು, ಈ ಥರ ಒಂದು ಸಿಮ್ಟಮ್ಸ್ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ. ಅದನ್ನು ಸಹ ನೀವು ನೋಡಿಕೊಂಡ್ರೆ ಹುಷಾರಾಗಿರಬೇಕು, ಓಕೆನಾ? ಆಲ್ಮೋಸ್ಟ್ ಜಾಸ್ತಿ ಬರ್ತಿರೋದೇ ಈ ಗಂಟ್ಲದು ಥೈರಾಯ್ಡು. ಒಂದಷ್ಟು ಥೈರಾಯ್ಡ್ ಇರುತ್ತಂತೆ, ಅದರಲ್ಲೂ ವೆರೈಟಿ. ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ, ಗೊತ್ತಿಲ್ಲದ್ರ ಬಗ್ಗೆ ಮಾತಾಡಬಾರ್ದು. ಗಂಟಲು ನೋವು ಬರುತ್ತೆ, ಇದೊಂದು ತಲೇಲಿ ಇಟ್ಕೊಳ್ಳಿ. ಒಂದಷ್ಟು ನಾನು ಪಾಯಿಂಟ್ಸ್ ಹೇಳ್ತೀನಲ್ಲ, ಅದೆಲ್ಲ ನಿಮ್ಮ ಒಂದು ಬಾಡಿನಲ್ಲಿ ಚೇಂಜಸ್ ಆಗಿ ನೀವು ವೆಯ್ಟ್ ಗೇನ್ ಆಗ್ತಾಯಿದ್ರೆ ನಿಮಗೆ ಥೈರಾಯ್ಡ್ ಇದೆ, ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಒಂದು ಸರಿ, ಓಕೆನಾ? ಇಲ್ಲ ಅಂತಂದರೆ ಖುಷಿ, ಓಕೆನಾ? ಬಿಫೋರು ನೆಕ್ಸ್ಟ್ ಅಂತ ಬಂದರೆ ಪೀರಿಯಡ್ ರೆಗ್ಯುಲರ್ ಇರೋದಿಲ್ಲ, ಓಕೆನಾ? ಇದೊಂದು ಪಾಯಿಂಟು. ನಾನು ಯಾವ ವಿಷಯಕ್ಕೆ ನಾನು ಈ ಥೈರಾಯ್ಡನ್ನ ಚೆಕ್ ಮಾಡಿಸ್ದೆ ಅಂತ ಹೇಳಿದ್ರೆ, ನಂದು ಪೀರಿಯಡ್ ರೆಗ್ಯುಲರ್ ಇರಲಿಲ್ಲ, ಓಕೆನಾ? ಅದು ಬಿಟ್ಟು ಇನ್ಯಾವುದು ಸಿಮ್ಟಮ್ಸ್ ನನಗೆ ಕಾಣಿಸ್ಕೊಂಡಿರಲಿಲ್ಲ. ಕೆಲವೊಂದು, ಓಕೆನಾ, ಒಂದು ಸಾಕಷ್ಟು ಟೈಪ್ಸ್ ಇದೆ, ಅದರಲ್ಲಿ ಕೆಲವೊಂದು ಏನು ರೆಗ್ಯುಲರು ಪೀರಿಯಡ್ ಆಗ್ದಲೇ ಇರೋ ಹಾಗೆ ತಡೆಯುವಂಥ ಒಂದು ಶಕ್ತಿ ಥೈರಾಯ್ಡ್ಗಿದೆ ಅನ್ನೋದು ಲೈಟಾಗಿ ನನಗೆ ಗೊತ್ತಿರೋದು. ಹಾಗಾಗಿ ರೆಗ್ಯುಲರ್ ಇಲ್ಲ ಅಂದರೆ ನನಗೆ ಏನಂದರೆ, ನಾನು ಮೆಚೂರ್ಡ್ ಆದಾಗಿಂದನೂ ನನಗೂ ನಮ್ಮ ಅಕ್ಕಂಗೆ ಇಬ್ರಿಗೂ ಅಷ್ಟೇ ಟು ಮಂತ್ಸು ಒಂದು ಒನ್ ಟೈಮ್ ಒಂದು ಸರಿ, ಒಂದೂವರೆ ಒಂದು ತಿಂಗ್ಳಿಗೆ ಒಂದು ಸರಿ, ಎರಡು ತಿಂಗ್ಳಿಗೆ ಒಂದು ಸರಿ, ಎರಡೂವರೆ ತಿಂಗ್ಳಿಗೆ ಒಂದು ಸರಿ ಈ ಥರ ಆಗೋದು ಉಂಟು, ಓಕೆನಾ? ಈಗ ಕೆಲವೊಂದು ಬಾಡಿನ ಚೇಂಜಸ್ ಆಗಿ ಈ ಥರ ಆದರೆ ಸ್ವಲ್ಪ ಭಯ ಆಗಿ ನಾನು ಥೈರಾಯ್ಡ್ ಚೆಕ್ ಮಾಡಿಸ್ದೆ, ರೀಸೆಂಟಾಗಿ ಚೆಕ್ ಮಾಡಿಸ್ದೆ. ಆ ರಿಪೋರ್ಟು ಸಹ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ, ನೋಡ್ಬೋದು ನೀವು, ಓಕೆನಾ? ಪೀರಿಯಡು ರೆಗ್ಯುಲರ್ ಇರೋದಿಲ್ಲ, ಓಕೆನಾ? ಅದರಲ್ಲೂ ಇನ್ನು ಬೇಬಿನೇ ಆಗಿಲ್ಲ, ಇದೆಲ್ಲ ಸಿಮ್ಟಮ್ಸ್ ಕಾಣಿಸ್ತಾ ಇದೆ ಅಂದರೆ ದಯವಿಟ್ಟು ಹೋಗಿ ಬೇಗ ಚೆಕ್ ಮಾಡಿಸ್ಕೊಳ್ಳಿ, ಓಕೆನಾ? ಥೈರಾಯ್ಡ್ ಇದ್ರೂ ಅಷ್ಟೇ ಮಕ್ಕಳುಗಳಾಗೋದು ತುಂಬ ಅಂದರೆ ತುಂಬ ಕಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸಜೆಸ್ಟ್ ಮಾಡಿದೆ ಅಷ್ಟೇ, ಇದೊಂದು ಲೈನ್ ಸಜೆಸ್ಟ್ ಮಾಡಿದ್ದೀನಿ ಅಷ್ಟೇ. ಪಾಪುಗೆ ಪಾಪು ಇಲ್ಲ, ಇನ್ನೂ ಮ್ಯಾರಿಡು ಇಲ್ಲ ಅನ್ನೋ ಒಂದಷ್ಟು ಯಾರನ್ನ ಇದ್ದರೆ ಹೋಗಿ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ, ಓಕೆನಾ? ಹಾಗಾಗಿ ಹೇಳಿದೆ. ಇನ್ನು ಫಸ್ಟು ಹೇರ್ ಫಾಲ್ ಆಗುತ್ತೆ, ಎರಡನೇದು ಗಂಟಲು ನೋವು ಬರುತ್ತೆ, ಓಕೆನಾ? ಮೂರನೇದು ಪೀರಿಯಡ್ಡು ರೆಗ್ಯುಲರ್ ಇರೋದಿಲ್ಲ, ಓಕೆನಾ? ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಬಾಡಿ ವೇಟ್ ತುಂಬ ಜಾಸ್ತಿ ಆಗೋದು, ತುಂಬ ಕಮ್ಮಿ ಆಗೋದು, ಈ ಥರ ಆಗುತ್ತೆ, ಓಕೆನಾ? ನಿಮಗೆ ಅನಿಸುತ್ತೆ ಇದ್ದಕ್ಕಿದ್ದಂಗೆ ದಪ್ಪ ಆಗ್ತಾಯಿದ್ದೀನಿ, ಇದ್ದಕ್ಕಿದ್ದಂಗೆ ಸಣ್ಣ ಆಗ್ತಾಯಿದ್ದೀನಿ ಅಂತ ಅನಿಸುತ್ತೆ. ನಮ್ಮ ಒಂದು ಕಣ್ಮುಂದೆ ನೋಡಿರೋದೇ ಜಾಸ್ತಿ ಒಂದು ನೈಟ್ ಒಂದು ನೈಟಿಗೆಲ್ಲ ಅವರಲ್ಲಿ ಬಾಡಿ ಚೇಂಜಸ್ ಕಾಣಿಸುತ್ತೆ ವೆಯ್ಟಲ್ಲಿ, ಓಕೆನಾ? ಇದೊಂದು ತಲೇಲಿ ಇಟ್ಕೊಳ್ಳಿ. ಈ ಥರ ನೀವು ದಪ್ಪ ಆಗೋದು, ಸಣ್ಣ ಆಗೋದು ಒಂದು ನೈಟಿಗೆಲ್ಲ ಈ ಥರ ಒಂದಷ್ಟು ಚೇಂಜಸ್ಗಳು ಕಾಣಿಸುತ್ತೆ. ಅದನ್ನು ಸಹ ನೀವು ಹುಷಾರಾಗಿ ಇರಬೇಕು, ಓಕೆನಾ? ಹೇರ್ ಫಾಲ್ ಆಗೋದು, ರೆಗ್ಯುಲರ್ ಇಲ್ದಲೇ ಇರೋದು, ಗಂಟ್ಲು ನೋವು ಬರೋದು, ಪೀರಿಯಡ್ ಸರಿಯಾದ ಟೈಮ್ ಆಗ್ದಲೇ ಇರೋದು, ಒಂದಷ್ಟು ಇವೆಲ್ಲ ಇದ್ದರೆ ನಿಮಗೆ ತಲೆಗೆ ಒಂದು ಸರಿ ಬಂದರೆ, ಇಲ್ಲ ನಾನು ಚೆಕ್ ಮಾಡಿಸ್ಬೇಕು ಇದೆಯೋ ಇಲ್ವೋ ಅಂತ ನನಗೆ ಗೊತ್ತಾಗಬೇಕು, ಚೆಕ್ ಮಾಡಿಸ್ಬೇಕು ಅಂತ ಅಂದರೆ ದಯವಿಟ್ಟು ಹೋಗಿ ಒಂದು ಸರಿ ಚೆಕ್ ಮಾಡಿಸಿ, ಓಕೆನಾ? ನಂದು ನಾನು ವೆಯ್ಟ್ ಗೇನ್ ಆಗ್ತಾಯಿದೆ ಅಂತ ನಂದು ತೀರಾ ಲೈಫ್ ಸ್ಟೈಲ್ ಇಲ್ಲ ಅನ್ನೋ ಹಾಗೂ ಇಲ್ಲ, ಕಾಫಿ ಟೀ ಕುಡಿಯೋದಿಲ್ಲ, ಜಾಸ್ತಿ ರೈಸ್ ಯೂಸ್ ಮಾಡೋದಿಲ್ಲ ಮನೆಯಲ್ಲಿ, ಒಂದಷ್ಟು ನಮ್ಮವೇ ಆದಂಥ ಒಂದಷ್ಟು ನಾನಾಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಒಂದಷ್ಟು ಲೀಸ್ಟ್ಗಳಾಗಿರ್ಬೋದು, ಬೆಳಗ್ಗೆ ರುಟೀನ್ ಆಗಿರ್ಬೋದು, ನಾವು ಎದ್ದೇಳೋ ಅಂಥ ಒಂದು ಇದಾಗಿರ್ಬೋದು, ಒಂದಷ್ಟು ನಮ್ಮದೇ ಆದಂಥ ಇದೆ. ಹಾಗಾಗಿ ಅಷ್ಟಿದ್ಮೇಲೂ ಈ ಥೈರಾಯ್ಡ್ ಬರೋದು, ಮತ್ತೊಂದು ಬರೋದು, ವೆಯ್ಟ್ ಗೇನ್ ಆಗ್ತಿರೋದೆಲ್ಲ ನೋಡಿ ನಾನು ಒಂದ್ಸರಿ ಚೆಕ್ ಮಾಡಿಸಿರೋದು ಉಂಟು, ಓಕೆನಾ? ಹಾಗಾಗಿ ದೇವ್ರ ದಯದಿಂದ ಯಾವುದೇ ಒಂದು ಥೈರಾಯ್ಡ್ ಇಲ್ಲ, ಏನೂ ಇಲ್ಲ. ಹಾಗಾಗಿ ಅದರ ಬಗ್ಗೆ ಏನೂ ಭಯ ಪಡಲಿಲ್ಲ. ಒಂದು ಮಂತ್ ಯೋಚನೆ ಮಾಡಿ ಮಾಡಿಸಿದೆ, ನೋಡೋಣ ಏನಾಗುತ್ತೆ ಅಂತೇಳಿ. ಜಸ್ಟ್ ನೀವು ಥೈರಾಯ್ಡ್ ಚೆಕ್ ಮಾಡಿಸ್ತೀರಾ ಅಂದರೆ ಕಮ್ಮಿ ಆಗುತ್ತೆ. ಅದರಲ್ಲಿ ಮೂರು ಟೆಸ್ಟ್ ಬರುತ್ತೆ, ಅಷ್ಟು ಮಾಡಿಸ್ತೀರಾ ಅಂತಂದರೆ ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಆಗಬಹುದು. ಮಾಡಿಸ್ಕೊಳ್ಳಿ ಒಂದ್ಸರಿ, ಎಷ್ಟನ್ನಾಗಲಿ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದು ಸಲ ಥೈರಾಯ್ಡ್ ಬಂದರೆ ಅದಕ್ಕೆ ಏನು ನಾವು ಇರೋವರೆಗೂ ಇನ್ನು ನೆಕ್ಸ್ಟು ನಾವು ಮಾರ್ನಿಂಗ್ ಹೊತ್ತು ಮಾತ್ರೆಗಳನ್ನ ನುಂಗ್ತಾ ಇರಬೇಕು. ಹಾಗಾಗಿ ಈ ಒಂದು ಸಜೆಸ್ಟ್ ಮಾಡಿದೆ. ಇನ್ನು ನೆಕ್ಸ್ಟ್ ಅಂತ ಬಂದರೆ ಇನ್ನೇನು ಆಗ್ಬೋದು ಅಂತಂದರೆ ಇಮಿಡಿಯೇಟ್ಲಿ ಕೈ ಕಾಲು ಸಣ್ಣ ಆಗೋದು, ದಪ್ಪ ಆಗೋದು, ಓಕೆನಾ? ಒಂದಷ್ಟು ಟೈಪ್ಸ್ಗಳಿದಾವಂತೆ. ಕಾಮನ್ನಾಗಿ ನಿಮ್ಮ ಒಂದು ಬಾಡೀಲಿ ಸಿಮ್ಟಮ್ಸ್ ಕಾಣಿಸಿದ್ರೆ, ನನಗೆ ಯಾವ್ದಾದ್ರು ಕಾಣಿಸುತ್ತೆ ಕಾಣಿಸಿತ್ತು ಅಂತ ಹೇಳ್ತೀನಿ. ಹೇರ್ ಫಾಲ್ ಆಗಿಲ್ಲ, ರೆಗ್ಯುಲರ್ ಇರಲಿಲ್ಲ ಪೀರಿಯಡು, ನೆಕ್ಸ್ಟು ವೆಯ್ಟ್ ಗೇನ್ ಆಗಿದೆ, ವೆಯ್ಟ್ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ ನಾನು ಒಂದು ಇದರಿಂದ ಏನು ವೆಯ್ಟ್ ಲಾಸು ಆಗಿರ್ಬೋದು, ವಾಕ್ ಆಗಿರ್ಬೋದು, ಡ್ರಿಂಕ್ ಆಗಿರ್ಬೋದು, ಇನ್ನೂ ಸ್ವಲ್ಪ ಸಣ್ಣ ಆಗ್ತಾಯಿದ್ದೀನಿ. ಅದು ಬಿಟ್ಟರೆ ಇನ್ನು ನಾರ್ಮಲ್ ಬಾಡಿ ಎಲ್ಲ ನಾರ್ಮಲ್, ಹೇರ್ ಫಾಲ್ ಆಗೋಲ್ಲ, ಗಂಟ್ಲು ನೋವು ಈ ಥರ ಎಲ್ಲ ಏನೂ ಇಲ್ಲ, ಸಣ್ಣ ಆಗೋದು ದಪ್ಪ ಆಗೋದು ಇಮಿಡಿಯೇಟ್ಲಿ ಆ ಥರ ಎಲ್ಲ ಏನೂ ಇಲ್ಲ. ಹಾಗಾಗಿ ಇಷ್ಟು ಟಿ ಸಿಮ್ಟಮ್ಸಲ್ಲಿ ಒಂದು ಮೂರಾದರೂ ನಿಮಗೆ ಕಾಣಿಸ್ಕೊಂಡ್ರೆ, ತೀರಾ ದಪ್ಪ ಇದು ನಿಮ್ಗೆ ಕಾಣಿಸ್ಕೊಂಡ್ರೆ ಹೋಗಿ ಒಂದ್ಸರಿ ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಯಾಕಂದರೆ ನಮಗಿಲ್ಲ ಅಂದರೂ ನಮಗೆ ಮಕ್ಕಳನ್ನ ನೋಡ್ಕೊಳಕ್ಕೆ ನಾವಿರಬೇಕಲ್ಲ, ಆ ಒಂದು ಮೆಂಟಾಲಿಟಿ ಇಟ್ಕೊಂಡಾದರೂ ನೀವು ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು, ಓಕೆನಾ? ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಥೈರಾಯ್ಡ್ ಇರೋರು ಈ ಡ್ರಿಂಕ್ ತೊಗೋಬೋದಾ ಅಂತೇಳಿ ವಿಡಿಯೋ ಮಾಡ್ತೀನಿ. ಇದೇ ಒಂದು ಸ್ವಲ್ಪ ಲೆಂತ್ ಆಗೋಯಿತು ವಿಡಿಯೋ, ಓಕೆನಾ? ನೋಡೋರ್ಗು ಬೇಜಾರಾಗುತ್ತೆ, ಹೇಳಿದ್ದೇ ಹೇಳ್ತಿದ್ದಾರಲ್ಲ ಅಂಥೇಳಿ. ನಾವೇನಂದರೆ ಒಂದನ್ನ ಎರಡು ಸರಿ ಹೇಳ್ತೀವಿ, ಗೊತ್ತಾಗಲಿ ನಾವು ಹೇಳೋದು, ನಾವು ಹೇಳೋ ಒಂದು ವೇ ಕರೆಕ್ಟಾಗಿ ಅವ್ರಿಗೆ ಗೊತ್ತಾಗ್ತಿದೆಯಾ ಏನು ಅಂತ ಒಂದಷ್ಟು ಕಮೆಂಟ್ಸ್ಗಳು ಮಾಡ್ತಾರೆ. ಅದು ಬಿಟ್ಟರೆ ಇನ್ನೊಂದಷ್ಟು ಗೊತ್ತಾಗೋದಿಲ್ಲ ವ್ಯೂವರ್ಸು, ನೋಡ್ಕೊಂಡು ಕೆಲವ್ರಿಗೆ ಯೂಸ್ ಆಗ್ಬೋದು, ಇನ್ನು ಕೆಲವ್ರಿಗೆ ಯೂ ಇನ್ನೂ ನೀಟಾಗಿ ಹೇಳಬೇಕಾಗಿತ್ತು ಇವರು ಅಂತ ಅನ್ನಿಸ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು ಅಭಿಪ್ರಾಯ ಇರುತ್ತೆ. ಹಾಗಾಗಿ ಅಷ್ಟೇ ಲೆಂತ್ ಆಗೋಯಿತು ವಿಡಿಯೋ. ನಾನು ನೆಕ್ಸ್ಟು ವಿಡಿಯೋ ಮಾಡಿ ನಿಮಗೆ ಇದನ್ನ ಡ್ರಿಂಕ್ ಥೈರಾಯ್ಡ್ ಇರೋರು ಕುಡಿಬೋದಾ ಇಲ್ವಾ ಅಂತೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಅದಕ್ಕಾಗಿ ವೆಯ್ಟ್ ಮಾಡಿ, ಓಕೆನಾ? ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. It's my request ಅಂತಲೇ ಹೇಳ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾನ ಸ್ವಲ್ಪನಾದರೂ ನನ್ನ ಒಂದು ಮಾತಾಗಿರ್ಬೋದು, ನನ್ನ ಒಂದು ವೀಡಿಯೋ ಆಗಿರ್ಬೋದು ನಿಮಗೆ ಯೂಸ್ ಆಗ್ತಿದೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.